ನಮ್ಮ ಮನೆಯವರು ನೆಚ್ಕೊಂಡಿದ್ರೆ ನಾವಂತೂ ಐದು ಸಾವಿರ ಕೊಡೋಕ್ಕಾಗಲ್ಲ ಅನ್ಸುತ್ತೆ. ನಾನು ಏನಾದ್ರೂ ವ್ಯಾಪಾರನೋ ಬಿಸ್ನೆಸ್ ಏನಾದರೂ ಮಾಡಬೇಕು. ಏನು ಮಾಡೋಣ? ಹ್ಞೂ ಏನು ಮಾಡೋಣ ಅಂತಲೇ ನನಗೆ ತೋರಿಸ್ತಾ ಇಲ್ಲ. ಹ್ಞೂ ಚೀಟಿ ವ್ಯವಹಾರ ಮಾಡಿದ್ರೆ ಹೆಂಗೆ? ಹಾಂ, ಈಗ ಶೇರ್ ಮಾರ್ಕೆಟ್ನಲ್ಲಿ ಎಲ್ಲ ಇನ್ವೆಸ್ಟ್ ಮಾಡಿದ್ರೆ ಜಾಸ್ತಿ ಲಾಭ ಬರುತ್ತಂತೆ. ಜಾಸ್ತಿ ಲಾಭ ಬಂದಿದ್ದ ನಾನು ತಗೊಂಡು ಅರ್ಧ ನಾನು ತಗೊಂಡು ಮಿಕ್ಕಿದ್ದ ಯಾರ್ಯಾರು ಚೀಟಿ ಹಾಕಿರ್ತಾರೋ ಅವ್ರಿಗೆ ಕೊಟ್ಬಿಡೋದು. ಹ್ಞೂ ಆ ಥರ ಮಾಡಿದ್ರೆ ಹೆಂಗೆ? ಹೆಂಗೋ ನನಗೆ ಸ್ವಲ್ಪ ಶೇರ್ ಮಾರ್ಕೆಟ್ ಮಾರ್ಕೆಟ್ ಬಗ್ಗೆ ಅನುಭವ ಐತೆ. ಹಾಂ, ನಮ್ಮ ಅಣ್ಣ ಬೇರೆ ಇದ್ದಾನೆ, ಅವನಿಗೆ ಹೇಳಿದ್ರೆ ಎಲ್ಲ ತಿಳಿಸ್ತಾನೆ. ಇಲ್ಲಿರೋ ಹೆಂಗಸರನ್ನೆಲ್ಲರನ್ನೂ ಕೂಡ ಹಾಕ್ಬಿಟ್ಟು ಹಾಂ ಹಿಂಗೆ ಚೀಟಿ ಹಾಕ್ತೀನಿ ಅಂತ ಹೇಳಿದ್ರೆ ಹಾಕ್ತಾರೆ ಅನ್ಸುತ್ತೆ. ನೋಡೋಣ, ನಮ್ಮ ಅತ್ತೆ ಬರಲಿ, ಹೇಳ್ತೀನಿ. ಓ, ಮಧು ಇಲ್ಲೇ ನಿಂತ್ಕೊಬಿಟ್ಟವಳೆ. ನಂದಿನಿ ಮನೆಗಿದ್ದಾಳೋ ಇಲ್ವೋ? ಮಧು, ಮಧು, ನಂದಿನಿ ಇದ್ದಾಳ ಮನೆಗೆ? ಇಲ್ಲ, ಅವಳು ಹಸುಗಳನ್ನೆಲ್ಲನ ತೋಟದ ಹತ್ರ ಕಟ್ಟಾಕ್ ಬರ್ತೀನಿ ಅಂತ ನಾಳೆ ಹೋಗಿ ಒಂದ್ ಗಂಟೆ ಆಯ್ತು, ಈಗ್ಲಾಗ್ಲೋ ಬರ್ಬೋದು. ಹ್ಮ್ ಏನಕ್ಕೆ ಅವಳು ನುಡ್ಕೊಂಡ್ ಬಂದಿದ್ದೀರಾ ನೀವು? ಹಾ, ಅಲ್ಲ, ನಿಮ್ಮ ಮನೆಯವ್ರು ಯಾರು ಅವಳನ್ನ ಮಾತಾಡ್ಸಲ್ಲ, ನೀವು ಮಾತ್ರ ಯಾವಾಗ್ಲೂ ಮಾತಾಡ್ಸ್ಕೊಂಡ್ ಬರ್ತೀರಲ್ಲ, ಏನು? ಅಯ್ಯೋ, ನಮ್ಮ ಮನೆಯವ್ರಿಗೆಲ್ರಿಗೂ ಆಗ್ಲಿಲ್ಲ ಅಂದ್ರೆ ನಾನು ಮಾತಾಡ್ಸ್ಬಾರ್ದು ಅಂತ ಏನ್ ರೂಲ್ಸ್ ಇಲ್ವಲ್ಲ ಮಧು? ಹಾ, ಮಾತಾಡ್ತೀನಿ ನಾನು. ನಮ್ಮ ಅತ್ತೆ ಮಾವ ಅವರು ಮಾತಾಡ್ಸೋ ದಿನ ದೂರ ಏನು ಇಲ್ಲ. ಹಾ, ಅಯ್ಯೋ, ಸಾಯ ತಕ ಮಾತಾಡ್ಸಲ್ಲ ಅಂತ ಹೇಳಿದಾರಂತಲ್ಲ ನಿಮ್ಮ ಮಾವನು, ನಿಮ್ಮ ಅತ್ತೆ ಮತ್ತೆ ನಿಮ್ಮ ಯಜಮಾನ್ರು. ಹಾ, ನೀವು ಸುಮ್ನೆ ಯಾಕೆ ಅವರೇ ಮಾತಾಡ್ಸ್ಲಿಲ್ಲ ಅಂದ್ರೆ ನಿಮ್ಗೆ ಯಾಕೆ ಇಷ್ಟೊಂದು ಆ, ಕನಿಕರ ಇವಳ ಮೇಲೆ? ಹೋಗ್ರಿ ಹೋಗ್ರಿ, ಸುಮ್ನೆ ಯಾಕೆ ಬರ್ತೀರಾ? ಹಾ, ನಿನಗೇನ್ ಕಷ್ಟ ನಾನ್ ನನ್ನ ಅದ್ ನೀನ್ ಮಾತಾಡ್ಸಕ್ ಬಂದ್ರೆ? ಹಾ, ಕಷ್ಟ ಏನು ಇಲ್ಲ, ನಿಮಗೆ ಕಷ್ಟ. ನಿಮ್ಮ ಮಾವ ನಿಮ್ಮ ಅತ್ತೆ ನಿನ್ ಗಂಡಗೂ ಗೊತ್ತಾದ್ರೆ ನಿನ್ನ ಬೈತಾರೆ ಅಂತ ಹೇಳ್ದೆ ಅಷ್ಟೇ. ಬೈದ್ರೆ ಬೈಸ್ಕೊ, ನನ್ಗೇನಾಗ್ಬೇಕಾಗೈತೆ? ಈಗ್ಲೇ ಆಗ್ಲೋ ಬರ್ತಾಳೆ ಅನ್ಸತ್ತೆ ನಂದಿನಿ, ಮಾತಾಡ್ಸು. ಹಾ, ನನ್ಗೇನಾಗ್ಬೇಕಾಗೈತೆ? ಏ, ಹಂಗಂತ ಸುಮ್ನೆ ನಿಂತ್ಕೊ. ಹಾ, ಇಲ್ದಿರೋದೆಲ್ಲ ಮಾತಾಡಕ್ ಬರ್ಬೇಡ, ನನ್ಗೂ ಗೊತ್ತೈತಿ. ಅಯ್ಯೋ, ಇರೋದಿದ್ದಂಗೆ ಹೇಳಿದ್ರೆ ಒಳ್ಳೆ ಮೈ ಮೇಲೆ ಚೇಳ್ ಬಿಡ್ಕೊಂಡಂಗ ಆಡ್ತೀರಲ್ಲ. ಏನು ನೀವ್ ಬೈಸ್ಕೋಬಾರ್ದು ಅಂತ ಹೇಳ್ದೆ, ನಿಮ್ಮನೆ ಬರ ಬೈಸ್ಕೊಡ್ರಿ, ನನಗೇನಾಗ್ಬೇಕಾಗೈತೆ ಬಿಡಿ. ಹಾ, ಏ ಯಾವಾಗ ಬಂದ್ರಿ ಮಧು? ಯಾಕೆ ಆತರ ಮಾತಾಡ್ತಾ ಇದೀಯ ನಮ್ಮ ಅತ್ತಿಗೆಗೆ? ಏನೂ ಇಲ್ಲ, ನಿಮ್ಮ ಅಪ್ಪ ಅಮ್ಮ ಅಣ್ಣನೇ ದೂರ ಇಟ್ಟಿದ್ದಾರೆ, ನೀವ್ ಯಾಕೆ ಮಾತಾಡ್ಸಕ್ ಬರ್ತೀರಾ ನಂದಿನಿನ? ಅವ್ರಿಗೆ ಏನಾರ ಗೊತ್ತಾದ್ರೆ ಬೈತಾರೆ ಅಂತ ಹೇಳ್ತಿದ್ದೆ, ಅದಕ್ಕೆ ಸಿಟ್ ಮಾಡ್ಕೊಂಡ್ರು ನಿಮ್ಮ ಅತ್ತಿಗೆ. ಹಾ, ಇದು ನಿನ್ ಕೆಲಸ ಎಷ್ಟೈತೋ ಅಷ್ಟು ನೋಡ್ಕೊ. ನಮ್ಮನೆ ಸುದ್ದಿ, ನನ್ನ ತವ್ರ ಮನೆ ಸುದ್ದಿ, ನಮ್ಮ ಅತ್ತಿಗೆ ಸುದ್ದಿ ನಿನಗ್ ಬೇಕಾಗಿಲ್ಲ. ಹಾ, ನಿನ್ಗೇನ್ ಕಷ್ಟ ಅವ್ರು ನನ್ ಮಾತಾಡ್ಸಿದ್ರೆ? ಹಾ, ಹೋಗಿ ನಿನ್ ನಿನ್ ಕೆಲಸ ನೀನ್ ನೋಡ್ಕೊ ಹೋಗು. ಆಯ್ತು ಬಿಡು, ಏನೋ ಒಳ್ಳೇದ್ ಹೇಳಕ್ ಹೋದ್ರೆ ಹಿಂಗೇನೆ ಜನಗಳಿಗೆ. ಹಾ, ಎಷ್ಟು ಕೊಬ್ಬು ನೋಡು ಅವಳಿಗೆ. ಹಾ, ಗಂಡ ಒಂದ್ ರೂಪಾಯಿ ದುಡ್ಡು ತಂದು ಕೊಡದೆ ಇದ್ರುನು ಎಷ್ಟು ಜಂಬ ಮಾಡ್ತಾಳೆ. ಅಯ್ಯೋ ಅತ್ತಿಗೆ, ಬೇಜಾರ್ ಮಾಡ್ಕೋಬೇಡಿ, ಸುಮ್ನಿರಿ. ಅವಳು ಸ್ವಲ್ಪ ಹಂಗೇನೆ ಮನು ತರಾನೇನೆ. ಹಾ, ಅದಕ್ಕೆ ಯಾವ ಮನು ಇವಳಿಗೆ ಸರಿಯಾಗಿ ಜೋಡಿ ಆಗಿದ್ದಾಳೆ. ಹಾ, ಬನ್ನಿ ಒಳಗಡೆ. ನಾನು ನಿನ್ ಮಾತಾಡ್ಸಕ್ ಬಂದ್ರೆ ಇವಳಿಗೇನ್ ಕಷ್ಟ ಅಂತನ? ಇವಳಿಗೆ ಯಾಕೆ ಬೇಕು ನಮ್ಮನೆ ಸುದ್ದಿ? ಹಾ ಅಲ್ವಾ? ಹಂಗೆ ಅತ್ತಿಗೆ, ಏನು ಮಾಡಕ್ಕಾಗಲ್ಲ, ಬನ್ನಿ. ನೀವ್ ಯಾಕೆ ಅವಳ ಬಗ್ಗೆ ತಲೆ ಕೆಡಿಸ್ಕೊಂತೀರ? ಬನ್ನಿ ಅತ್ತಿಗೆ, ಏನು ಅಪರೂಪಕ್ಕೆ ನಮ್ಮನೆ ಕಡೆಗೆ ಬಂದ್ಬಿಟ್ರಿ? ಹಾ, ಎಲ್ಲ ಕೆಲಸ ಆಯ್ತಾ?
ಹ್ಞೂ ನಂದಿನಿ, ಸಾಂಬಾರೆಲ್ಲ ಮಾಡ್ದೆ, ಇನ್ನೇನು ರಾತ್ರಿಗೆ ಒಂದ್ ಸ್ವಲ್ಪ ಅನ್ನ ಮುದ್ದೆ ಮಾಡ್ಬೇಕು ಅಷ್ಟೇನೆ. ಬೇಜಾರಾಗ್ತಿತ್ತು, ಹಿಂಗೇನೆ ನೀನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹಾ ಹೌದಾ? ಅಣ್ಣ ಅಮ್ಮ ಅತ್ತಿಗೆ ಎಲ್ರು ಚೆನ್ನಾಗಿದ್ದಾರಾ? ಸೂರ್ಯ ಅಣ್ಣ ಚೆನ್ನಾಗಿದ್ದಾನಾ? ಗಂಗಾ ಏನ್ ಮಾಡ್ತಿದ್ಲು? ಅಯ್ಯೋ, ಸೂರ್ಯನು ಮತ್ತೆ ಗಂಗಾ ಪಿಕ್ಚರ್ಗೆ ಹೋಗ್ತೀನಿ ಅಂತ ಹೇಳಿ ಟೌನ್ಗೆ ಹೋದ್ರು, ಇನ್ನೂ ಬಂದಿಲ್ಲ ಅವರು. ಹಾ ಅದಕ್ಕೆ ನಾನು ಎಲ್ಲ ಕೆಲಸ ಮುಗೀತಲ್ವಾ, ಅತ್ತೆ ಮಾವನು ಯಾರೂ ಇರ್ಲಿಲ್ಲ, ಅತ್ತೆ ಎಲ್ಲ ಹೋಗಿದ್ರು, ಅದಕ್ಕೆ ಮನೆ ಬಾಗ್ಲು ಹಾಕೊಂಡು ಈ ಕಡೆ ಬಂದೆ. ಹಾ ನೀನೇನ್ ಮಾಡ್ತಿದ್ಯಾ ಅಂತ ಮಾತಾಡ್ಸ್ಕೊಂಡು ಹೋಗಕ್ಕೆ. ಹೌದಾ, ನಿಮ್ಮನ್ ಕರೀಲಿಲ್ವಾ? ಅಯ್ಯೋ, ಅವರಿಬ್ರ ಮಧ್ಯೆ ನಾನೇ ಅದಕ್ಕೆ ಗಂಗನ್ ತಂಗಿ ಬಂದಿದ್ಲು ತುಂಗ, ಅವ್ರ ಮೂವರು ಹೋದ್ರು. ಗಂಗಾ ಏನ್ ನಾನು ಕರೀಲಿಲ್ಲ, ಅವಳಿಗೆ ಸ್ವಲ್ಪ ಅಹಂಕಾರ ಬಂದ್ಬಿಟ್ಟೈತೆ ನಂದಿನಿ. ಹಾ ಹೌದಾ ಅದಕ್ಕೆ? ಅಲ್ಲ, ಮದ್ವೆ ಮುಂಚೆ ಹೆಂಗಿದ್ಲು ಅವಳು, ಯಾಕೆ ಈ ತರ ಬದ್ಲಾಗ್ಬಿಟ್ಲು ಅವಳು? ಹಾ ಹಂಗೆ ಮತ್ತೆ ಅದೇನೋ ಹೇಳ್ತಾರಲ್ಲ, ಅಲ್ಪಂಗ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಲಿ ಕೊಡೆ ಹಿಡಿದ್ರು ಅಂತನ. ಹಾ ಆ ತರ ಆಗೈತೆ ಗಂಗಂದ ಈಗ. ಹಾ ನಾನು ಸ್ವಲ್ಪ ತರಕಾರಿ ತಗೊಂಬ ಅಂತ ಸೂರ್ಯನ್ಗೆ ಹೇಳಿದ್ದೆ, ಅದಕ್ಕೆ ತಡವಾಯ್ತು. ಅದಕ್ಕೆ ಏನಂಗೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಲು. ಹಾ ನೀವ್ ಯಾಕೆ ಸುಮ್ನಿದ್ರಿ ಅತ್ತಿಗೆ? ಅವಳಂದಂಗೆ ಅನ್ನಿಸ್ಕೋಬೇಡಿ ನೀವು, ತಿರ್ಗಿಸಿ ಸರಿಯಾಗಿ ಹೇಳ್ರಿ ಹೇಳ್ತೀನಿ. ಓ ಅಲ್ಲ, ಅವಳಿಗೆ ಯಾಕೋ ಜಾಸ್ತಿ ಆಯ್ತಲ್ಲ, ನೀವಿಲ್ಲ ಅಂದಿದ್ರೆ ಅವಳ ಮದ್ವೆನೇ ಆಗ್ತಾ ಇರ್ಲಿಲ್ಲ, ಅಂತದ್ರಲ್ಲಿ ಹಿಂಗೆಲ್ಲ ಮಾತಾಡ್ತಾಳ ಅವಳು. ಅಯ್ಯೋ ಹೋಗ್ಲಿ ಬಿಡು ನಂದಿನಿ, ಅವಳ ಜೊತೆ ನಾನು ಜಗಳಕ್ಕೆ ನಿಂತ್ಕೊಂಡ್ರೆ ಸುಮ್ನೆ ಮನೇಲಿ ನೆಮ್ಮದಿ ಇರಲ್ಲ. ಹಾ ಅದಕ್ಕೆ ನಾನು ಸುಮ್ನೆ ಸೈಲೆಂಟ್ ಆಗ್ಬಿಡ್ತೀನಿ, ಅವಳೇನಾದ್ರೂ ಮಾತಾಡ್ಲಿ ಅಂತಾನ. ಹಾ ಸೂರ್ಯ ಹಂಗೂ ಬೈತಾ ಇರ್ತಾನೆ, ಹಂಗೆಲ್ಲ ಮಾತಾಡ್ಬೇಡ ಹಂಗೆ ಹಿಂಗೆ ಅಂತಾನ, ಆದ್ರೂ ಅವಳು ಕೇಳಲ್ಲ. ಅದಕ್ಕೆ ನಾನು ತಿರುಗಿಸಿ ಮಾತಾಡಿದ್ರೆ ಸುಮ್ನೆ ಜಗಳ ಆಗುತ್ತೆ, ಮನಸ್ತಾಪ ಯಾಕೆ, ಒಂದೇ ಮನೆಯಲ್ಲಿ ಇದ್ದೀವಿ ಅಂತ ಹೇಳಿ ಸುಮ್ನಾಗ್ತೀನಿ. ಸೂರ್ಯ ತುಂಬಾ ಒಳ್ಳೆಯವನು, ಏನ್ ಕೇಳಿದ್ರು ಎಲ್ಲ ಸಹಾಯ ಮಾಡ್ತಾನೆ, ಏನ್ ಹೇಳಿದ್ರು ತಂದ್ಕೊಡ್ತಾನೆ. ಅದನ್ನ ನೋಡಿದ್ರೆ ಇವಳಿಗೆ ಸಹಿಸ್ಕೊಂಬಕ್ಕಾಗಲ್ಲ, ನನ್ ಗಂಡನ ಮನೆ ಕೆಲಸದೊಳ್ ತರ ನಿಂತ್ಕೊಂಡಿದ್ಯಾ ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡ್ತಾಳೆ. ಹಾ ನಾನು ತಿರ್ಗ್ಸಿ ಮಾತಾಡ್ಬೋದು, ಯಾಕೆ ಸುಮ್ನೆ ಜಗಳ ಮಾಡೋದು, ಎಲ್ಲ ತಿಳಿದಿರೋಳಾಗಿ ನಾನೇ ದೊಡ್ಡೋಳಾಗಿ ಮನೆಗೆ ಸುಮ್ನೆ ಜಗಳ ಮಾಡೋದ್ ಬೇಡ, ಅರ್ಥ ಮಾಡ್ಕೊಂತಾಳೆ ಅಂತ ಅನುಸರಿಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇನೆ. ಹಾ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ ಅದ್ಗೆ ನೀವು? ಹಾ ನಿಮ್ಮ ಹತ್ರ ಕಲಿಯೋದು ತುಂಬಾ ಐತೆ. ಹಾ ಆ ಗಂಗಾ ಅದ್ ಯಾವಾಗ ಕಲಿತಾಳೋ ಏನೋ ಗೊತ್ತಿಲ್ಲ. ನಿಮ್ಮಂತವ್ರು ನಮ್ಮ ಅಪ್ಪ ಅಮ್ಮನಿಗೆ ಸೊಸೆಯಾಗಿ ಸಿಕ್ಕಿರೋದು, ನಮ್ಮ ಅಣ್ಣನಿಗೆ ಹೆಂಡತಿಯಾಗಿ ಸಿಕ್ಕಿರೋದು, ಹಾ ಅವ್ರ ಪುಣ್ಯ ಅನ್ಸುತ್ತೆ. ಹ್ಮ್ ಅಯ್ಯೋ ಹಾಗೇನಿಲ್ಲ ಬಿಡು ನಂದಿನಿ, ಎಲ್ಲರಿಗೂ ಗೊತ್ತಿರುತ್ತೆ, ಆದ್ರೆ ಅರ್ಥ ಮಾಡ್ಕೊಳಲ್ಲ, ಅದನ್ನ ಅನ್ಸರ್ಸಲ್ಲ ಅಷ್ಟೇನೆ. ಹಾ ಸ್ವಲ್ಪ ಕೊಬ್ಬು, ಈಗ ಎಲ್ಲ ಓದ್ಕೊಂಡಿರ್ತಾರಲ್ಲ, ನಾವೇ ಇದು, ನಾವೇ ನಮ್ದೇ ದೊಡ್ಡಿದು, ನಾವ್ ಮಾಡೋದೇ ಸರಿ ಅಂತ ಅನ್ಸುತ್ತೆ ಎಲ್ರಿಗೂ. ಹಾ ಅಷ್ಟೇನೆ. ಅದ್ ಸರಿ ನಂದಿನಿ, ಮದ್ವೆ ಆಗಿ ಆರು ತಿಂಗಳು ಮೇಲೆ ಆಯ್ತು, ಏನು ಗುಡ್ ನ್ಯೂಸ್ ಇಲ್ವಾ? ನಂದಿನಿ ಸೈಲೆಂಟ್ ಆದೆ, ಹೇಳು, ಏನು ವಿಶೇಷ ಇಲ್ವಾ? ಇಲ್ಲ ಅದಕ್ಕೆ ಏನು ಇಲ್ಲ. ಯಾಕೆ ನಂದಿನಿ, ಯಾಕೆ ಬೇಜಾರಾಗಿದೀಯಾ? ಹಾ ಯಾಕೆ ಏನಾಯ್ತು? ಹಾ ಏನಾದ್ರೂ ಪ್ರಾಬ್ಲಮ್ಮಾ? ಹಂಗೇನು ಇಲ್ಲ ಅದಕ್ಕೆ, ನಾನೇನಾದ್ರೂ ಪ್ರೆಗ್ನೆಂಟ್ ಆದ್ರೆ ನನಗೆ ಹೆರಿಗೆ ಮಾಡ್ಸಕ್ಕೆ, ಬಾಣ್ತನ ಮಾಡಕ್ಕೆ ನನಗೆ ತವ್ರ ಮನೆನೇ ಇಲ್ವಲ್ಲ ಅದಕ್ಕೆ. ಅದಕ್ಕೆ ನನಗೆ ತವ್ರ ಮನೆ ಸಿಗೋವರೆಗೂ ನನಗೆ ಮಕ್ಕಳು ಬೇಡ ಏನು ಬೇಡ ಅಂತ ಹೇಳಿ ನಾನೇ ಮಾಡ್ಕೊಂಡಿಲ್ಲ ಅಷ್ಟೇನೆ. ಹಾ ಹೌದಾ? ಅಯ್ಯೋ ದೇವ್ರೆ, ಮತ್ತೆ ಏನ್ ಮಾಡ್ತಾ ಇದೀಯಾ? ಏನಾದ್ರೂ ಟ್ಯಾಬ್ಲೆಟ್ ಇಂಜೆಕ್ಷನ್ ಏನಾದ್ರು ತಗೋತಾ ಇದೀಯಾ? ಹೌದತ್ಗೆ, ಅದು ಟ್ಯಾಬ್ಲೆಟ್ಸ್ ತಗೊಂತೀನಿ. ಹಾ. ಅಯ್ಯೋ ನಂದಿನಿ, ಜಾಸ್ತಿ ಟ್ಯಾಬ್ಲೆಟ್ ತಗೋಬೇಡ, ಅದು ಏನಾದ್ರೂ ಸೈಡ್ ಎಫೆಕ್ಟ್ ಆಗುತ್ತೆ, ಮುಂದೆ ಮಕ್ಕಳಾಗೋದಕ್ಕೆ ತುಂಬಾ ತೊಂದರೆ ಆಗುತ್ತೆ. ನೀನು ಬೇಕು ಅಂದ್ರೂ ಅವಾಗ ಮಕ್ಕಳಾಗಲ್ಲ, ಆ ಥರ ಎಲ್ಲ ಮಾತ್ರೆ ತಗೋಬೇಡ ನಂದಿನಿ. ಹೋಗ್ಲಿ ಬಿಡಿ ಅತ್ತಿಗೆ, ಏನ್ ಮಾಡೋದು, ನಾನು ಪ್ರೆಗ್ನೆಂಟ್ ಆದ್ರೆ ನಮ್ಮ ಅತ್ತೆನೂ ನೋಡ್ಕೊಳಲ್ಲ, ಅಲ್ಲಿ ಅಮ್ಮ ಏನು ಇಲ್ಲ, ತವ್ರ ಮನೆಗೂ ಬರಕ್ಕೂ ಆಗಲ್ಲ. ನನಗೆ ಯಾರಿದ್ದಾರೆ ಹೇಳ್ರಿ? ನಾನಿದ್ದೀನಲ್ಲ ನಂದಿನಿ, ನಿಮ್ಮ ಅಜ್ಜಿ ಇದ್ದಾರೆ, ಆ ನೋಡ್ಕೊಂತಾರೆ. ನೀನೇನು ಚಿಂತೆ ಮಾಡ್ಬೇಡ, ಸುಮ್ನಿರು. ಅಲ್ಲ, ನೀನು ಪ್ರೆಗ್ನೆಂಟ್ ಅಂತ ಗೊತ್ತಾದ್ರೆ ನಿಮ್ಮ ಅಮ್ಮ ಸುಮ್ನಿರ್ತಾರೆ ಅಂತ ತಿಳ್ಕೊಂಡಿದೀಯಾ? ಬಂದೇ ಬರ್ತಾರೆ. ಯಾವ ತಾಯಿಗಾದ್ರೂ ತಂದೆಗಾದ್ರೂ ಮಗಳು ತಾಯಿ ಆಗ್ತಾ ಇದ್ದಾಳೆ, ನಮ್ಮನ್ನ ಅಜ್ಜಿ ಮಾಡ್ತಾ ಇದ್ದಾಳೆ, ತಾತನ್ ಮಾಡ್ತಾ ಇದ್ದಾಳೆ ಅಂತಂದ್ರೆ ಖುಷಿ ಆಗದೆ ಇರುತ್ತಾ? ಹಾ? ಅಯ್ಯೋ ದಡ್ಡಿ ಅಂದ್ರೆ ದಡ್ಡಿ, ಇಷ್ಟೇನ ನೀನ್ ಅರ್ಥ ಮಾಡ್ಕೊಂಡಿರೋದು? ಹಾ, ನೀನ್ ಬೇಗ ಪ್ರೆಗ್ನೆಂಟ್ ಅನ್ನೋ ವಿಷಯನ ತಿಳಿಸು. ನಿಮ್ಮ ಅಮ್ಮ ಹೆಂಗ್ ಯಾವ ತರ ನೀನ್ ನೋಡಕ್ ಓಡ ಓಡ್ ಬರ್ತಾರೆ ಅಂತನ ನೋಡು ಅವಾಗ. ಹಾ, ನನ್ಗೇನೋ ನಂಬಿಕೆ ಇಲ್ಲ ಅತ್ಗೆ. ಅಪ್ಪ ಬೇರೆ ಸಾಯತಕ ನೀನ್ ನೋಡಲ್ಲ, ಮುಖ ನೋಡಲ್ಲ, ನೀ ನಾನ್ ನಿಮ್ ಮುಖ ನೋಡಲ್ಲ, ನೀನ್ ಈ ಮನೆಗ್ ಬರ್ಬೇಡ, ಈ ಮನೆ ಋಣ ತೀರೋಯ್ತು, ಸಂಬಂಧನೇ ಇಲ್ಲ ನನಗೂ ನಿಮ್ಗೂನು ಅಂತ ಹೇಳ್ ಬೇರೆ ಹೇಳಿದ್ದಾರೆ. ಅದಕ್ಕೆ ಅತ್ಗೆ ಹ್ಮ್ ನಾನ್ ಪ್ರೆಗ್ನೆಂಟ್ ಆದ್ರೂ ಅವ್ರು ನೋಡಕ್ ಬರ್ತಾರೆ ಅನ್ನೋ ನಂಬಿಕೆ ನನಗಿಲ್ಲ. ಅದಕ್ಕೆ ಮಗುನೇ ಬೇಡ, ಅವರೆಲ್ಲ ಚೆನ್ನಾಗ್ ಆಗೋವರೆಗೂ ಅಂತ ನಾ ನಿರ್ಧಾರ ಮಾಡಿದೀನಿ ನಾನು. ಅಲ್ಲ, ನಿನ್ ಗಂಡ ಇದಕ್ಕೆ ಒಪ್ತಾನ? ಹಾ? ಅಯ್ಯೋ ಅತ್ಗೆ, ಅವಾಗೆ ಮಕ್ಕಳು ಅಂದ್ರೆ ತುಂಬಾ ಪ್ರೀತಿ. ಆದಷ್ಟು ಬೇಗ ನಾ ನಮಗೂನು ನಮ್ಮ ತಾಯಿ ತರ ಒಂದು ಹೆಣ್ಮಗು ಬೇಕು ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಆ, ನೋಡೋಣ ಬಿಡ್ರಿ, ಇವಾಗ ಯಾಕೆ ನಮಗೆ ಮಕ್ಕಳು, ಸ್ವಲ್ಪ ದಿನ ದುಡ್ದು ಹಂಗೆ ಹಿಂಗೆ ನಮ್ಮ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಾದ್ಮೇಲೆ ನಮಗೂ ಮಕ್ಕಳು ಮಾಡ್ಕೊಳ್ಳೋಣ ಅಂತ ಹೇಳ್ದಾಗ ಬೇಜಾರಾಗ್ತಾರೆ ಪಾಪ. ಹ್ಮ್ ಏನ್ ಮಾಡೋದು, ಅವ್ರಿಗೆ ಬೇರೆ ಈ ಟ್ಯಾಬ್ಲೆಟ್ಸ್ ತಗೊಳ್ಳೋದು ಎಲ್ಲ ಗೊತ್ತಿಲ್ಲ. ಹ್ಮ್ ಅವ್ರಿಗೆ ಅರ್ಥನೂ ಆಗಲ್ಲ, ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡ್ರೆ ಈ ತರ ಎಲ್ಲ ಆಗುತ್ತೆ ಅಂತಾನೂ ಗೊತ್ತಿಲ್ಲ ಅವ್ರಿಗೆ. ಗೊತ್ತಾದ್ರೆ ಎಲ್ಲಿ ಬೈತಾರೋ ಅಂತಾನು ನನ್ಗೆ ಒಂದೊಂದ್ಸಲ ಅನ್ಸುತ್ತೆ. ಆದ್ರೂನು ನನ್ನ ಮನಸ್ಸು ಒಪ್ತಿಲ್ಲ. ನಮ್ಮ ಅಪ್ಪ ಅಮ್ಮ ಎಲ್ಲರೂ ನನ್ನ ಚೆನ್ನಾಗಿ ನೋಡ್ಕೊಂಡು ಮಾತಾಡ್ಸೋವರೆಗೂ ನನಗೆ ಮಗು ಆಗೋದೇ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಏನು ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ. ಇನ್ಮೇಲೆ ಟ್ಯಾಬ್ಲೆಟ್ಸ್ ತಗೊಳ್ಳೋದ ನಿಲ್ಸು. ಹ್ಮ್ ಆಯ್ತಾ? ನಾನು ಹೇಳಿದ್ದು ಅರ್ಥ ಆಯ್ತು ತಾನೆ? ಆದ್ರೆ ನಾನು ಪ್ರೆಗ್ನೆಂಟ್ ಆದ್ರೆ ನಿಜವಾಗ್ಲೂ ನಮ್ಮ ಅಪ್ಪ ಅಮ್ಮ ನನ್ನ ಕ್ಷಮಿಸಿ ಮನೆ ಕರ್ಕೊಂಡು ಹೋಗ್ತಾರ ಅತ್ಗೆ? ಆ ನನ್ಗೆ ಯಾಕೋ ಅನುಮಾನ ಅತ್ಗೆ. ಅಯ್ಯೋ ನಂದಿನಿ, ಆ ಥರ ಎಲ್ಲ ಅನುಮಾನ ಪಡಕ್ಕೆ ಹೋಗ್ಬೇಡ. ನಾನ್ ನಿನಗೆ ಮಾತು ಕೊಡ್ತೀನಿ. ಹಾ, ನಿನ್ನ ಆ ಮನೆಗೆ ಕರ್ಕೊಂಬರಂಗೆ ನಾನ್ ಮಾಡ್ತೀನಿ. ನಿಮ್ಮ ಅಪ್ಪ ಅಮ್ಮನ್ಗೆ ಒಪ್ಸೋ ಜವಾಬ್ದಾರಿ ನಂದು, ನಿಮ್ಮ ಅಣ್ಣನಿಗೂ ಒಪ್ಪಿಸ್ತೀನಿ ನಾನು. ಹ್ಮ್ ಆಯ್ತಾ? ನೀನ್ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಆದ್ರೂ ಅತ್ಗೆ, ನನಗೋಸ್ಕರ ನೀವು ಅಲ್ಲಿ ಅಪ್ಪ ಅಮ್ಮನ ಹತ್ರ ಮತ್ತೆ ಅಣ್ಣನ ಹತ್ರ ಜಗಳ ಮಾಡೋದು, ಆಮೇಲೆ ನಿಮಗೇನ ತೊಂದರೆ ಆಗೋದು, ಅದೆಲ್ಲ ಯಾಕತ್ಗೆ? ಬೇಡ ಬಿಡಿ. ಅವರಾಗಿ ಅವ್ರ ಮನಸ್ಫೂರ್ತಿಯಾಗಿ ಯಾವತ್ತು ನನ್ನ ಮಾತಾಡಿಸ್ತಾರೋ ಅವತ್ತೇ ಬರ್ಲಿ ನನ್ ಕರಿಯೋಕೆ. ಸುಮ್ಮನೆ ನನಗೋಸ್ಕರ ನೀವ್ಯಾಕೆ ಸುಮ್ಮನೆ ರಿಸ್ಕ್ ತಗೊಂತೀರಾ? ನೀವು ಚೆನ್ನಾಗಿರ್ರಿ ಸಾಕು. ನಂದಿನಿ, ನೀನೇನು ಯೋಚನೆ ಮಾಡಬೇಡ, ಸುಮ್ಮನಿರು. ಹಾ, ನಿನ್ಗೋಸ್ಕರ ನಾನು ಪರವಾಗಿಲ್ಲ, ಅಷ್ಟು ರಿಸ್ಕ್ ತಗೊಂಡೇ ಇದ್ರೆ ಹೆಂಗೆ ಹೇಳು? ಹಾ, ನಿಮ್ ಸೂರ್ಯ ಅಣ್ಣ ಇದ್ದಾನೆ, ನನಗೆ ಸಪೋರ್ಟ್ ಮಾಡ್ತಾನೆ. ಏನ್ಕಾದ್ರೂ ನಿಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡಕ್ಕಾಗ್ಲಿ ಅಥವಾ ನಿಮ್ಮ ಅಣ್ಣ ಒಪ್ಸೋದಕ್ಕಾಗ್ಲಿ ನಮ್ಮ ಯಜಮಾನ್ರಿಗೆ ಎಲ್ಲದಕ್ಕೂ ಅವನಿದ್ದಾನೆ, ನಾನಿದ್ದೀನಿ. ಹಾ, ಏನು ತೊಂದರೆ ಆಗಲ್ಲ. ಹಾ.
ಏನೋ ನೀವಿಷ್ಟು ಭರವಸೆ ಕೊಡ್ತಾ ಇದ್ದೀರಾ, ಆದ್ರೆ ನನಗಷ್ಟೊಂದು ನಂಬಿಕೆ ಇಲ್ಲ. ಅಯ್ಯೋ ನಂದಿನಿ, ಜೀವನದಲ್ಲಿ ನಂಬೇಕು, ನಂಬಿಕೆ ಇರಬೇಕು, ಅವಾಗ್ಲೇನೆ ನಾವು ಸುಖವಾಗಿ ಸಂತೋಷವಾಗಿರಕ್ಕಾಗೋದು. ಹಾ, ಅನುಮಾನ ಜಾಸ್ತಿ ಇಟ್ಕೊಂಬಕ್ ಹೋಗ್ಬಾರ್ದು. ಅನುಮಾನ ಪಡ್ಬೇಕು, ಯಾವ್ದಕ್ ಪಡ್ಬೇಕು ಅದಕ್ ಪಡ್ಬೇಕು. ಹಾ, ಜೀವನದಲ್ಲಿ ನಂಬಿಕೆ ಇದ್ರೇನೆ ಜೀವನ ಮಾಡಕ್ಕಾಗೋದು.
ಏನಾಯ್ತು ನಂದಿನಿ, ಯಾಕೆ ಬೇಜಾರ್ ಮಾಡ್ಕೊಂಡಿದ್ಯಾ? ಕವಿತಕ್ಕ, ಏನಾಯ್ತು ನಂದಿನಿಗೆ?
ಏನೂ ಇಲ್ಲ, ಅಪ್ಪ ಅಮ್ಮ ನೆನೆಸ್ಕೊಂಡು ಬೇಜಾರ್ ಮಾಡ್ಕೊಂಡಿದ್ಲು ಅಷ್ಟೇನೆ. ಆ, ನೀವೆಲ್ಲೋಗಿದ್ರಿ?
ಹೌದಾ ನಂದಿನಿ, ಬೇಜಾರ್ ಮಾಡ್ಕೋಬೇಡ, ಸುಮ್ನಿರು ನಂದಿನಿ. ನೀನ್ ಬೇಜಾರ್ ಮಾಡ್ಕೊಂಡ್ರೆ ನಿನ್ ಮಕ ನೋಡಕ್ಕಾಗಲ್ಲ ನಾನು. ಹಾ, ನಾನು ಹಸುಗಳು ಹೊಡ್ಕೊಂಡು ಹೋಗಿದ್ದೆ ಅಕ್ಕ, ಹೊಲ್ದ ಹತ್ರ ಕಟ್ಟಾಕ್ ಬಂದೆ ಎಲ್ಲಾನ.
ಹೌದಾ ಸಿದ್ದು, ನಿಮ್ಗೆ ಮಕ್ಳು ಅಂದ್ರೆ ಇಷ್ಟನಾ?
ಹಾ ಹೌದು, ಮಕ್ಕಳು ಅಂದ್ರೆ ಯಾರಿಗಿಷ್ಟ ಇರಲ್ಲ ಹೇಳ್ರಿ. ಅದ್ರಲ್ಲೂ ಹೆಣ್ಮಕ್ಳು ಅಂದ್ರೆ ನನಗೆ ತುಂಬಾ ಇಷ್ಟ. ಎಷ್ಟು ಚೆನ್ನಾಗಿ ಮುದ್ದಾಗಿರ್ತಾರೆ ಅಲ್ವಾ, ಅದಕ್ಕೆ ನನಗೆ ತುಂಬಾ ಇಷ್ಟ. ನಮಗೂನು ಹೆಣ್ಮಗು ಆಗ್ಲಿ ಅನ್ನೋದೇ ಆಸೆ ನನಗೆ. ಹಾ, ಮೊದಲನೇದು.
ಹೌದಾ, ಆದಷ್ಟು ಬೇಗ ನಿಮ್ಮ ಆಸೆ ನೆರವೇರುತ್ತೆ ಬಿಡಿ. ಆದ್ರೆ ಹೆಣ್ಮಗುನೋ ಗಂಡ್ಮಗುನೋ ಯಾವ್ದಾದ್ರೂ ಆಯ್ತು, ಒಟ್ನಲ್ಲಿ ಮಗು ಆದ್ರೆ ಸಾಕು ನಿಮ್ಗೆ.
ಹೌದೌದು, ಅದೆಲ್ಲ ನಮ್ಮ ಕೈಯಾಗಿಲ್ಲ ಅಲ್ವಾ. ಆ, ಹೆಣ್ಮಕ್ ಹೆಣ್ಮಗು ಆಗೋದು ಗಂಡ್ಮಗು ಆಗೋದು ದೇವ್ರಿಚ್ಛೆ. ದೇವ್ರಿಗೆ ಯಾವ್ದು ಕೊಡ್ತಾನೋ ಅದನ್ನ ನಾವು ಆ, ಪ್ರೀತಿಯಿಂದ ನೋಡ್ಕೋಬೇಕು ಅಷ್ಟೇ ಅಲ್ವಾ.
ಅಯ್ಯೋ ಸಿದ್ದು, ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ, ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಹಾ, ನಿಮ್ಮಂತ ಗಂಡನ್ ಪಡೆಯಕ್ಕೆ ನಂದಿನಿ ತುಂಬಾ ಪುಣ್ಯ ಮಾಡಿದಾಳೆ. ಹಾ.
<laughs> ಹೌದಾ, ನಂದಿನಿನೂ ನನಗೆ ತುಂಬಾ ಇಷ್ಟನೇ. ಅವಳನ್ನ ನಾನು ಮದ್ವೆ ಆಗಕ್ಕೂ ನಾನು ಪುಣ್ಯ ಮಾಡಿದ್ದೀನಿ. ಹಾ.
ನಿಮ್ಮಿಬ್ರು ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗುತ್ತೆ. ಹಾ, ಒಬ್ರನ್ನೊಬ್ರು ಯಾವತ್ತೂ ಬಿಟ್ಕೊಟ್ಟವ್ರೆ ಅಲ್ಲ ಮದ್ವೆ ಆಗಿ ಇಷ್ಟ ದಿನ ಆದ್ರೂನು. ಹಾ, ನಂದಿನಿನೂ ಅಷ್ಟೇ, ನೀವು ಅಷ್ಟೇನೆ. ಹಾ.
ನೀ ಕುಡಿಯಕ್ಕೆ ಏನಾದ್ರೂ ತಂದ್ಕೊಡು, ಬೇಜಾರ್ ಮಾಡ್ಕೋಬೇಡ. ನಿಮ್ಮ ಅಪ್ಪ ಅಮ್ಮನೂ ನಿನ್ನ ಮನೆ ಕರ್ಕೊಂಡು ಹೋಗ್ತಾರೆ. ಹೋಗು, ಕುಡಿಯಕ್ಕೆ ಏನಾದ್ರೂ ತಂದ್ಕೊಡು ನಿಮ್ಮ ಅತ್ತಿಗೆಗೆ.
ಏ, ನೋಡ್ದಾ ಅವ್ರೆಷ್ಟು ಪ್ರೀತಿಯಿಂದನ ಆ, ಮಾತಾಡ್ತಾ ಇದ್ದಾರೆ. ಸಪ್ಪಗಿದ್ಯಲ್ಲ ಬಿಡು, ಇನ್ಮೇಲೆ ಚಿಂತೆ ಬಿಟ್ಟಾಕಿ ನಾನು ಹೇಳ್ದಂಗೆ ಕೇಳು. ಹಾ ಸರಿ ಅದಕ್ಕೆ ಆಯ್ತು, ಇಲ್ಲೇ ಕೂತ್ಕೊಂಡಿರಿ, ಟೀ ಮಾಡ್ಕೊಂಡ್ ಬರ್ತೀನಿ. ಸರಿ ಆಯ್ತು, ನಾನು ಇವಾಗ ಬೇಗ ಹೋಗ್ಬೇಕು, ಆ, ಬೇಗ ಮಾಡ್ಕೊಂಬ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.